ನಮಸ್ಕಾರ. 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111ಇಂದ 999 ನೋಟುಗಳು ಏನಾರ ಸಿಕ್ಕರೆ ನೀವು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ. ಯಾವ ದಿನ ಹೋಗಬೇಕು? ಹುಣ್ಣಿಮೆ ಶುಕ್ರವಾರ ಬಂದಾಗ ಅಥವಾ ಹುಣ್ಣಿಮೆ ಮಂಗಳವಾರ ಬಂದಾಗ ಅಥವಾ ಹುಣ್ಣಿಮೆ ಭಾನುವಾರ ಬಂದಾಗ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಸಹಸ್ರ ಕುಂಕುಮಾರ್ಚನೆ ಮಾಡಿಸಿ. ಸಹಸ್ರ ಕುಂಕುಮಾರ್ಚನೆ ಮಾಡಿಸಿ ನಂತರ ಆ ನೋಟುಗಳೆಲ್ಲ ಕೈನಲ್ಲಿಟ್ಕೊಂಡು ಲಕ್ಷ್ಮೀ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವರು ಅಂದರೆ ಲಕ್ಷ್ಮೀನಾರಾಯಣ, ಕುಬೇರ. ಇಲ್ಲಿ ಹೋಗ್ಬಿಟ್ಟು ಬೇಡ್ಕೊಳ್ಳಿ, ಅಮ್ಮ ತಾಯಿ ಲಕ್ಷ್ಮೀದೇವಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ಮಾಡ್ತಿದ್ದೀವಿ, ವ್ಯಾಪಾರ ಬಿಸ್ನೆಸ್ ಮಾಡ್ತಿದ್ದೀನಿ, ಅಗ್ರಿಕಲ್ಚರ್ ವ್ಯವಸಾಯ ಮಾಡ್ತಿದ್ದೀನಿ, ಆದರೂ ನಮಗೆ ಕಷ್ಟ ತಪ್ಪಿದ್ದಲ್ಲ, ಕಷ್ಟಪಟ್ಟು ಬೆವರು ಸುರಿಸಿದರೆ ಮಾತ್ರ ಫಲ ಅಂತ ಎಲ್ಲ ಮಾತಾಡ್ತಾರೆ ಜನ. ನಿನ್ನ ಸನ್ನಿಧಿಗೆ ಬಂದಿದ್ದೀನಿ ತಾಯಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ಜಾಬು, ವ್ಯಾಪಾರ, ಬಿಸ್ನೆಸ್ಸು, ಅಗ್ರಿಕಲ್ಚರು ಎಲ್ಲ ಮಾಡ್ತಿದ್ದೀನಿ ತಾಯಿ, ಆದರೂ ನನಗೆ ದುಡ್ಡಿನ ಸಮಸ್ಯೆ ನಿವಾರಣೆ ಆಗಿಲ್ಲ, ಸಾಲ ಬಾಧೆಗಳಿದೆ, ಹಣಕಾಸಿನ ತೊಂದರೆಗಳಿದೆ, ಕಾಪಾಡಮ್ಮ ತಾಯಿ ಅಂತಂದು ಬೇಡ್ಕೊಳ್ರಿ. ನಮ್ಮನೆ ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಬಂಧು ಬಳಗದವರು, ಸ್ನೇಹಿತರು, ಫ್ರೆಂಡ್ಸು, ನಾವು ಕೆಲಸ ಮಾಡೋ ಸ್ಥಳದಲ್ಲಿ ಕೊಲೀಗ್ಸುಗಳು, ನಮ್ಮ ಶತ್ರುಗಳು, ಹಿತಶತ್ರುಗಳು, ಗುಪ್ತಶತ್ರುಗಳು, ಎಂತೆಂಥರೋ ಹೆಂಗೆಂಗೋ ಇದ್ದರೂ ಇವತ್ತು ಸೈಟುಗಳು, ಮನೆಗಳು, ಕಾರು, ಬಂಗಾರ, ಜಮೀನು, ಅಪಾರ್ಟ್ಮೆಂಟು, ಲ್ಯಾಂಡು, ಐಷಾರಾಮಿ ಜೀವನ ನಡೆಸ್ತಿದ್ದಾರೆ, ಹೆಂಗೆಂಗೋ ಬಾಳ್ತಿದ್ದಾರೆ. ನಮಗೆ ಯಾಕಮ್ಮ ಈ ರೀತಿ ಕಷ್ಟ ಕೊಡ್ತಿದ್ಯಾ, ನಾನೇನು ತಪ್ಪು ಮಾಡಿದ್ದೀನಿ ತಾಯಿ ಅಂತ ಬೇಡ್ಕೊಳ್ರಿ. ನಿಮ್ಮ ಡಿಮ್ಯಾಂಡ್ಸ್ ಏನಿದೆ ಡಿಮ್ಯಾಂಡ್ ಮಾಡಿ ಲಕ್ಷ್ಮೀ ದೇವಿನ ಕೇಳಿ. ಗೊರವನಹಳ್ಳಿ ಲಕ್ಷ್ಮೀ ದೇವಿನ ಡಿಮ್ಯಾಂಡ್ ಮಾಡಿ ಕೇಳಿ, ನಾನೇನು ತಪ್ಪು ಮಾಡಿದ್ದೀನಿ ತಾಯಿ, ನಮ್ಮನೆ ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಸಂಬಂಧಿಕರು, ನಮ್ಮ ಚಿಕ್ಕಪ್ಪವರು, ದೊಡ್ಡಪ್ಪವರು, ನಮ್ಮ ಅಣ್ಣಗಳು, ನಮ್ಮ ಅಕ್ಕಗಳು, ತಮ್ಮಗಳು, ನಮ್ಮ ಅತ್ತೆ ಮನೆ ಕಡೆಯವರು, ನಾದಿನಿ ಮನೆ ಕಡೆಯವರು, ಷಡಕರು, ಬೀಗರು ಎಲ್ಲರೂ ಶ್ರೀಮಂತರಾಗ್ತಿದ್ದಾರೆ. ದೇವಿ ನನಗೆ ಯಾಕೆ ಕೊಡ್ತಿಲ್ಲ, ನನಗೆ ಯಾಕೆ ಹಣಕಾಸಿನ ಸಮಸ್ಯೆ ಕೊಡ್ತಿದ್ಯಾ, ಸಾಲ ಬಾಧೆ ಕೊಡ್ತಿದ್ಯಾ, ನಾವ್ಯಾಕೆ ಏಳಿಗೆ ಅಭಿವೃದ್ಧಿ ಆಗ್ತಿಲ್ಲ ಅಂತ ಡಿಮ್ಯಾಂಡ್ ಮಾಡಿ ಕೇಳಿ ಲಕ್ಷ್ಮೀ ದೇವಿನ. ಯಾಕೆಂದರೆ ದುಡ್ಡು ಕೂಡ ದೇವರು ಲಕ್ಷ್ಮೀನಾರಾಯಣ, ಕುಬೇರ, ಅಲ್ಲೇ ಹೋಗಿ ಕೇಳ್ಬೇಕು ನೀವು. ಕಷ್ಟಪಟ್ಟು ಬೆವರು ಸುರಿಸಿ ಬೆಳಿಗ್ಗಿಂದ ರಾತ್ರಿವರೆಗೂ ಉದ್ಯೋಗ, ಬಿಸ್ನೆಸ್ಸು, ವ್ಯಾಪಾರ, ವ್ಯವಸಾಯ ಎಲ್ಲ ಮಾಡ್ತಿದ್ದೀನಿ, ನಮಗೆ ಯಾಕೆ ಇಂಥ ಶಿಕ್ಷೆ ಕೊಡ್ತಿದೀಯಾ ತಾಯಿ ಅಂತ ಕೇಳ್ಕೊಳ್ರಿ. ಶಂಕರಾಚಾರ್ಯರು ರಚಿಸಿದ ಕನಕಧಾರ ಸ್ತೋತ್ರನ 786 456 369 111ಇಂದ 999ವರೆಗೂ ಆ ನೋಟುಗಳೆಲ್ಲ ಕೈನಲ್ಲಿಟ್ಕೊಂಡು ಕನಕಧಾರ ಸ್ತೋತ್ರ 8 ಬಾರಿ ಪಠಣೆ ಮಾಡಬೇಕು. ದೇವಸ್ಥಾನದಲ್ಲೇ 8 ಬಾರಿ ಕೂತ್ಕೊಂಡು ದೇವಿ ಮುಂದೆ 8 ಬಾರಿ ಪಠಣೆ ಮಾಡಬೇಕು. ಯಾಕೆ 8 ಬಾರಿ ಅಂತಂದರೆ ಅಷ್ಟಲಕ್ಷ್ಮಿಯರ ಸಂಕೇತ 8. ಬೇಡ್ಕೊಬೇಕು. ಬೇಡ್ಕೊಂಡು ನಮ್ಮ ಮನೆಗೆ ಬರೋವರೆಗೂ ನಿನ್ನನ್ನು ಬಿಡಲ್ಲ, ನಮ್ಮ ಮನೆಗೆ ಬರೋವರೆಗೂ ನಿನ್ನನ್ನು ಬಿಡಲ್ಲ, ಬರಲೇಬೇಕು ನಮ್ಮ ಮನೆಗೆ ಅಂತ ಡಿಮ್ಯಾಂಡ್ ಮಾಡಿ ಕೂತ್ಕೊಳ್ರಿ. ಬಂದರೆ ಮನೆಗೆ ಕರ್ಕೊಂಡೋಗ್ರಿ, ಬರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಹಿಂಗಾಗಿ ಈ ಒಂದು ತಂತ್ರ, ಇದು ಒಂದು ಮಂತ್ರ, ಈ ಒಂದು ಕ್ಷೇತ್ರ ಪವರ್ಫುಲ್ ಕ್ಷೇತ್ರ. ಗೊರವನಹಳ್ಳಿ ಮಹಾಲಕ್ಷ್ಮಿ ಅಂದರೆ ತುಂಬ ಪವರ್ಫುಲ್ ಕ್ಷೇತ್ರ. ಅರ್ಥ ಆಯ್ತಾ? ಕೇಳ್ಕೊಳ್ರಿ, ಈ ರೀತಿ ಡಿಮ್ಯಾಂಡ್ ಮಾಡಿ ಕೇಳಿ, ನಾನೇನು ತಪ್ಪು ಮಾಡಿದ್ದೀನಿ, ನಾನೇನು ಅನ್ಯಾಯ ಮಾಡಿದ್ದೀನಿ. ಯಾಕೆಂದರೆ ಮಕ್ಕಳು, ನಮ್ಮ ಮಕ್ಕಳು ಚಾಕ್ಲೇಟ್ ಬೇಕು, ಆಟ ಸಾಮಾನು ಬೇಕು, ಸೈಕಲ್ ಬೇಕು, ಡ್ರೆಸ್ ಬೇಕು, ಇಂಥ ಹುಡುಗಿನೇ ಮದುವೆ ಆಗಬೇಕು, ಇಂಥ ಹುಡುಗನ್ನೇ ಮದುವೆ ಆಗಬೇಕು, ಹೆಂಗೆ ನಮಗೆ ಹಠ ಮಾಡಿ ಡಿಮ್ಯಾಂಡ್ ಮಾಡಿ ತಂದೆ ತಾಯಿಗಳ ಹತ್ರ ಕೇಳ್ಕೊಂಡು ಪಡ್ಕೊಂತಾರ ಮಕ್ಕಳು. ಇಂಥ ಕೋರ್ಸೇ ಓದಬೇಕು, ಇಂಥ ಜಾಬೇ ಮಾಡಬೇಕು, ಇಂಥ ಡ್ರೆಸ್ಸೇ ಬೇಕು, ಇಂಥ ಬಂಗಾರನೇ ಬೇಕು, ಇಂಥ ಸ್ಕೂಟ್ರೇ ಬೇಕು, ಇಂಥ ಮೊಬೈಲೇ ಬೇಕು, ನನಗೆ ಹಂಗೆ ಇರಬೇಕು, ನಾನು ಹಿಂಗೆ ಇರಬೇಕು ಅಂತ ತಂದೆ ತಾಯಿಗಳಿಗೆ ಡಿಮ್ಯಾಂಡ್ ಮಾಡಿ ಪಡ್ಕೊಂತಾರಲ್ಲ. ಅದಕ್ಕೆ ನೀವುಗಳು ಯಾವ ರೀತಿ ಡಿಮ್ಯಾಂಡ್ ಮಾಡಬೇಕು, ಎಲ್ಲಿ ಯಾರ ಹತ್ರ ಡಿಮ್ಯಾಂಡ್ ಮಾಡಬೇಕು? ನೀವು ಈ ಲಕ್ಷ್ಮೀ ದೇವಿ ಹತ್ರ ಡಿಮ್ಯಾಂಡ್ ಮಾಡಬೇಕು. ಮಾಡಿದಾಗ ನೋಡ್ರಿ ಆ ತಾಯಿ ಕೊಡ್ತಾಳೆ. ಕೊಡೋವರೆಗೂ ಬಿಡಬೇಡಿ, ನೀವು ದುಡ್ಡು ಕೊಡೋವರೆಗೂ ಬಿಡಬೇಡಿ. ಪ್ರಾರ್ಥನೆ ಮಾಡಬೇಕು, ಮನೆಗೆ ಕರ್ಕೊಂಡು ಹೋಗಲೇಬೇಕು, ಬರೋವರೆಗೂ ಬಿಡಬೇಡಿ. ಇನ್ ಕೇಸ್ ಆಫ್ ಬರಲಿಲ್ಲ ಮನೆಗೆ ಅಂದರೆ ಅದಕ್ಕೆ ಮನೆಯಲ್ಲೇ ವಾರಕ್ಕೆ ಒಂದು ದಿನ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ಇದು ದುಡ್ಡು ಕೊಡೋ ಪೂಜೆನೇ, ಯಾವ ರೀತಿ ಮನೆ ಒಳಗಡೆ ವಾರಕ್ಕೆ ಒಂದು ದಿನ ಮಾಡ್ಕೊಬೇಕು. ಫೋನ್ ಮಾಡಿ ಹೇಳ್ಕೊಡ್ತೀನಿ. ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಶ್ರೀಮಂತರಾಗ್ರಿ. ನಮಸ್ಕಾರ.